ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲೊಂದು ತುರಿದಿದ್ದು ಆಲೂಗಡ್ಡೆ. ಇದು ನೀವು ಸಣ್ಣ ಅದನ್ನು ತುರ್ಕೋಬೋದು, ದಪ್ಪ ಅದನ್ನು. ಈ ಥರ ಸಣ್ಣದು ಇದರಲ್ಲಿ ತುರ್ಕೊಂಡ್ರೆ ಒಳ್ಳೇದು ರೀ. ಯಾಕಂದರೆ ಇದು ನಮಗೆ ಬೇಗ ಬೇಯುತ್ತೆ. ಹಾಗಾಗಿ ನಾನು ಈ ಒಂದು ಆಲೂಗಡ್ಡೆ ತೊಗೊಂಡಿದ್ದೇನೆ ರೀ, ಮೀಡಿಯಮ್ ಸೈಜಿಂದು. ಇದರಲ್ಲಿ ಒಂದು ಹೆಲ್ದಿ ಆದಂಥ ಬ್ರೇಕ್ಫಾಸ್ಟು ಮತ್ತು ಲಂಚೂ ಆಗ್ಬೋದು, ತುಂಬ ಚೆನ್ನಾಗಿದೆ. ಈ ಒಂದು ಬ್ರೇಕ್ಫಾಸ್ಟ್ ಮಾಡೋಣ್ರಿ. ಇದಕ್ಕೆ ಒಂದು ನೋಡಿರಿ, ಒಂದು ಕಪ್ಪು ಅಂದರೆ ಒಂದು 3/4 ಕಪ್ನಷ್ಟು ರವೆಯನ್ನು ತೊಗೊಂಡಿದ್ದೀನಿ ರೀ. ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ ರೀ. ಈ ಚಿರೋಟಿ ರವೆಗೆ ನೋಡಿರಿ, ಇದು 3/4 ಕಪ್ನಷ್ಟೇ ಮೊಸರನ್ನು ತೊಗೊಂಡಿನಿ, ಗಟ್ಟಿಯ ಮೊಸರನ್ನು ತೊಗೊಂಡಿದ್ದೀನಿ ರೀ. ಇದರೊಳಗೆ ಆದರೆ ಇದ್ರೊಳಗೆ ಕಲಸೋದು, ಇಲ್ಲಾಂದರೆ ಸ್ವಲ್ಪನೇ ಮೇಲೆ ನೀರು ಹಾಕೊಂಡು ಕಲಿಸ್ಕೋಬೋದು ರೀ. ಇದಕ್ಕೆ ನೋಡಿರಿ, ಸ್ವಲ್ಪನೇ ಈರುಳ್ಳಿ, ಸ್ವಲ್ಪನೇ ಟೊಮೆಟೊವನ್ನು ಹಾಕಿದ್ದೇನೆ, ಸ್ವಲ್ಪನೇ ನೋಡಿರಿ ಜೀರಿಗೆಯನ್ನು ಸಹ ಸೇರಿಸ್ತಾ ಇದ್ದೇನೆ. ಸ್ವಲ್ಪನೇ ನೋಡಿರಿ ಒಂದು ನಿಮ್ಮ ಖಾರಕ್ಕೆ ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಒಂದು, ಸ್ವಲ್ಪನೇ ಇದಕ್ಕೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ ರೀ. ಇದನ್ನು ನಾವು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಮ್ಮದು ಈ ಒಂದು ಇದಕ್ಕೆ ನೋಡಿರಿ, ರವೆ ಹಾಕಿ ನೋಡಿರಿ, ಈ ರವೆಗೆ ಇದಕ್ಕೆ ಚೆನ್ನಾಗಿ ಹೊಂದ್ಕೋಬೇಕು. ಮತ್ತು ಇದಕ್ಕೆ ನಾವು ಸೋಡಾ ಅದೇನೋ ಮಿಕ್ಸ್ ಮಾಡಿಲ್ಲ, ಡೈರೆಕ್ಟ್ ಇದೆ ಹೀಗೆ ನಾವು ದೋಸೆ ಮಾಡೋದು. ಇದನ್ನು ನಾವು ಈಗ ಚೆನ್ನಾಗಿ ಮಿಕ್ಸ್ ಮಾಡಮ್ರಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಆಗುವುದು. ಒಂದು 10 ನಿಮಿಷದೊಳಗೆ ನಿಮಗೆ ಆಗುತ್ತೆ. ನೋಡ್ಬೋದು ನಾವು ಕಲಸ್ಲಕತ್ರೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ರೀ. ಸ್ವಲ್ಪ ಇದು ನನಗೆ ಗಟ್ಟಿಯಾಗಿದೆ. ಇದಕ್ಕೆ ನೋಡಿರಿ ಸ್ವಲ್ಪ ಸ್ವಲ್ಪ ನೋಡಿ, ನಾವೀಗ ದೋಸೆ ಹದಕ್ಕೆ ದೋಸೆಕ್ಕಿನಲ್ಲೂ ಸ್ವಲ್ಪನೇ ಗಟ್ಟಿ ಇರಬೇಕಾಗತ್ತೆ ರೀ. ಸ್ವಲ್ಪನೇ ನೀರು ನೋಡಿ ನೋಡಿ ಹಾಕ್ಕೋಬೇಕಾಗತ್ತೆ. ಅಂದ್ರೆ ನಾವು ರವೆ ಹಾಕಿವಿ ನೋಡಿರಿ, ಅದು ಚೆನ್ನಾಗಿ ಇದ್ರ ಜೊತೆ ಹೊಂದ್ಕೋತು ಅಂತಂದರೆ ಅದು ಒಂದು ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಈಸಿ ಆಗುವಂಥದ್ದು ರೀ, ಮತ್ತು ಮಕ್ಕಳಿಗೂ ಇಷ್ಟ ಆಗ್ತದೆ. ನೀವು ಬೇಕಿದ್ರೆ ಇದಕ್ಕೆ ಕ್ಯಾರೆಟು ಅದು ಹಾಕ್ಕೋಬೋದು. ಕ್ಯಾರೆಟ್ ಆಯಿತು, ಬೀಟ್ರೂಟ್ ಆಯಿತು, ಮತ್ತು ಪಾಲಕ್ ಸೊಪ್ಪಾದ್ರೂ ಕಟ್ ಮಾಡಿ ಹಾಕ್ಕೋಬೋದು. ಯಾಕಂದರೆ ಮಕ್ಕಳಿಗೆ ಎಲ್ಲ ಕೊಡ್ತೀವಿ, ಮತ್ತು ದೊಡ್ಡವ್ರನ್ನೂ ಎಲ್ಲರಿಗೂ ಆಗ್ತದೆ ನೋಡಿರಿ. ದೊಡ್ಡವರಿಗೂ ಸಹ ತಿನ್ನೋಕ್ಕೆ ಸರಿ ಆಗುತ್ತೆ. ನೋಡ್ಬೋದು ನಮ್ಮದು ಇನ್ನೂ ಗಟ್ಟಿನೇ ಇದೆ. ಸ್ವಲ್ಪನೇ ನೋಡಿ ನೋಡಿನೇ ನೀರು ಈ ಥರನೇ ಹಾಕೋತ್ ಹೋಗ್ಬೇಕ್ರಿ. ತುಂಬ ಬೇಗ ಆಗುವಂಥದ್ದು. ಇದನ್ನು ಕಲಸಿ ಒಂದು 5 ನಿಮಿಷಗಳ ಕಾಲ ಬಿಡಬೇಕು. ಈಗ ನೋಡ್ಬೋದ್ರಿ ನಮ್ಮದು ನಾವು ದೋಸೆ ಹಿಟ್ಟಿನಲ್ಲೂ ಸ್ವಲ್ಪನೇ ಗಟ್ಟಿ ಇರಬೇಕಾಗುತ್ತೆ. ಇದೆಲ್ಲ ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ.
ಇವಾಗ ನಾವು ಇಲ್ಲಿ ಈ ಪಾತ್ರೆಗೆ ಒಂಚೂರು ನಾನು ಆಯಿಲನ್ನು ಸುತ್ತ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ರೀ. ಇವಾಗ ಇದಕ್ಕೆ ಒಂಚೂರು ಆಯಿಲ್ ಹಾಕಿ, ನಾವು ಇದು ಆಯಿಲ್ ಯಾಕೆ ಇದ್ರೊಳಗೆ ಹಾಕಿ ಬೇಯಿಸ್ತೀರಿ ಅಂದ್ರೆ ನೋಡಿರಿ, ನಮ್ಮದು ಆಲೂಗಡ್ಡೆ ಹಾಕೋದ್ರಲ್ಲಿಂತ ಚೆನ್ನಾಗಿ ಬೇಯ್ಬೇಕ್ರಿ. ಹಾಗಾಗಿ ನಾನು ಇದಕ್ಕೆ ಈ ಥರ ಆಯಿಲ್ ಹಾಕಿ ಬಿಸಿ ಮಾಡಿ ಇಟ್ಕೊಂಡಿರೋದು. ನೀವು ನೋಡ್ಬೋದು ರೀ, ಇದಕ್ಕೂ ಒಂದೆರಡು ಟೀ ಸ್ಪೂನು ಆಯಿಲ್ ಹಾಕ್ತೀನಿ. ಅದು ಕೆಳಗಡೆ ಇರ್ತದೆ ನೋಡಿರಿ, ಇದು ಮೇಲ್ಗಡೆಗೆ ಈ ಥರನೇ ಹಾಕಿಬಿಟ್ಟು ನಾವು ಬೇಯಿಸಿದ್ರೆ ಇದು ಮಧ್ಯಕ್ಕೆ ಎಣ್ಣೆ ಇತ್ತಂದರೆ ನಮಗೆ ಬೇಗ ಒಳಗಲಿಂದಲೂ ಮತ್ತು ಚೆನ್ನಾಗಿ ಮೇಲ್ ತನಕ ಬೇಯೋಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇವಾಗ ಇದು ರೆಡಿ ಆಗಿದೆ. ಇವಾಗ ನಮ್ಮದು ತವಾ ಕಾದಿದೆ ರೀ. ನಾವು ಒಂದೊಂದು ಚಮಚನೆ ಹಾಕೊಂಬಿಟ್ಟು ಈ ಥರ ಅಗಲ ಮಾಡ್ಕೊಂಡು, ತುಂಬ ದಪ್ಪನೂ ಇರಬಾರ್ದು ರೀ, ತುಂಬ ತೆಳುವೂ ಇರಬಾರ್ದು. ಅಂದರೆ ಇದು ಬೇಯ್ಲಕ್ರಿ ನೋಡಿರಿ. ಈ ಥರನೇ ಸ್ವಲ್ಪ ಇದು ಬೇಗ ಆಗ್ತದೆ ಮತ್ತು ಪಾತ್ರೆನೂ ತುಂಬ ಜಾಸ್ತಿ ಹಿಡಿಸಲ್ಲ. ಈ ಥರ ಒಂದು ನಾನ್ ಸ್ಟಿಕ್ ಪ್ಯಾನಲ್ಲಿ ನೀವು ಈ ಥರ ಹರಡ್ಬಿಟ್ರೆ ನೋಡಿರಿ, ಬೇಗನೆ ಇದು ನಿಮಗೆ ರೆಡಿ ಆಗುತ್ತೆ. ಇವಾಗ ಸ್ವಲ್ಪ ಇದು ಸ್ಲೋ ಫ್ಲೇಮ್ನಲ್ಲೇ ಇರಬೇಕು ರೀ. ಅಂದರೆ ತುಂಬ ಜಾಸ್ತಿ ಅಂತಂದಾಗೆ ಮೇಲ್ಗಡೆ ಹಸಿ ಇರುತ್ತೆ, ಕೆಳಗಡೆ ಸೀದು ಹೋಗುತ್ತೆ. ಇದನ್ನು ಸ್ವಲ್ಪ ಮುಚ್ಚಿಬಿಟ್ಟು ನೋಡಿರಿ. ಇವಾಗ ಸ್ವಲ್ಪ ಫ್ಲೇಮು ಜಾಸ್ತಿ ಮಾಡ್ಕೊಳ್ಳಿ. ಅಂದರೆ ತುಂಬ ಜಾಸ್ತಿ ಅಂದರೆ ಇಲ್ಲ ರೀ, ಅಷ್ಟೇ ಮೀಡಿಯಮು, ಸ್ವಲ್ಪ ಹೈ ಫ್ಲೇಮ್ ಇಟ್ರೂ ಬರುತ್ತೆ. ಇವಾಗ ನಮ್ಮದು 1.5 ನಿಮಿಷಗಳ ಕಾಲ ಇದನ್ನು ಬೇಯಿಸಿದೇವೆ ರೀ. ನೋಡ್ಬೋದು ನಮ್ಮದು ಈ ಥರನೇ ಚೆನ್ನಾಗಿ ಬೆಂದಿದೆ ರೀ. ತುಂಬ ಟೇಸ್ಟಾಗಿರುತ್ತೆ ತಿನ್ನೋದಕ್ಕೆ, ಮಕ್ಕಳಿಗೆ ಮತ್ತು ದೊಡ್ಡವರಿಗೂ ಸಹ. ನೋಡ್ಬೋದು ಈ ಥರ ನಾವು ಇದನ್ನು ಸಹ ಮುಚ್ಚಿ 1 ನಿಮಿಷ ಬೇಯಿಸಿದ್ರೆ ಸಾಕು ರೀ. ನಮ್ಮದು 1 ನಿಮಿಷ ಆಗಿದೆ ರೀ. ಇವಾಗ ನಾವು ಇದನ್ನು ತೆಗಿತಾ ಇದ್ದೀವಿ. ಚೆನ್ನಾಗಿ ತುಂಬ ಸಾಫ್ಟಾಗಿ ಬಂದಿರ್ತದೆ ರೀ. ವಯಸ್ಸಾದವ್ರು ತಿನ್ಬೋದು, ಮಕ್ಕಳನ್ನೂ ತಿನ್ಬೋದು. ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರ ಬರುತ್ತೆ ಚೆನ್ನಾಗಿ. ಇವಾಗ ನಾವು ಮತ್ತೊಂದು ಸಹ ಹಾಕ್ಕೊಂಡಿದ್ದೇವೆ ರೀ. ಇದೇ ಥರನೇ ತುಂಬ ಬೇಗ ಆಗುತ್ತೆ ರೀ. ನಿಮಗೆ ಒಂದು 5-6 ನಿಮಿಷದಲ್ಲೇ ಒಂದು 3-4 ದೋಸೆ ಆಗುತ್ತೆ ಈ ಥರನೇ. ಈಗ ನೋಡ್ಬೋದು ರೀ ನೀವು, ನಮ್ಮದು ದೋಸೆ ರೆಡಿಯಾಗಿದೆ. ನಾನು ಇದ್ರ ಜೊತೆ ಟೊಮೆಟೊ ಚಟ್ನಿ ಮಾಡಿದ್ದೆ, ಅದನ್ನು ನಾನು ಹಾಕಿದ್ದೀನಿ ಟೊಮೆಟೊ ಚಟ್ನಿ. ಇದ್ರ ಜೊತೆಗೆ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ದಂಡೆಗಳೆಲ್ಲ ಈ ಥರ ಸೈಡು ಗರಿ ಗರಿಯಾಗಿ ಬಂದಿದೆ. ನಮ್ಮದು ಹಾಕಿರುವಂತಹ ಆಲೂಗಡ್ಡೆ ನೋಡಿರಿ, ಹಸಿ ಏನೂ ಇಲ್ಲ. ನಮ್ಮದು ಈ ಥರ ಬಿಡಿ ಬಿಡಿ ತುಂಬ ಸ್ಮೂತಾಗಿರುತ್ತೆ. ಇದು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು, ಸಣ್ಣ ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಈ ಸಲ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.